ಇಂಗಳಗಿ ಗ್ರಾಮದ ಪಡಿತರದಾರ ಫಲಾನುಭವಿಗಳಿಗೆ ಹುಳು ತುಂಬಿದ ಜಾಡುಗಟ್ಟಿದ ಅಕ್ಕಿಯನ್ನ ವಿತರಣೆ ಮಾಡಲಾಗಿದೆ. ಹೌದು, ನೀವು ಕೇಳ್ತಾ ಇರೋದು ನಿಜ. ಹುಳು ತುಂಬಿದ ಜಾಡುಗಟ್ಟಿದ ಉಂಡೆ ಉಂಡೆಯಾದ ದುರ್ವಾಸನೆ ಬೀರುವ ಅಕ್ಕಿಯನ್ನ ವಿತರಣೆ ಮಾಡೋದಕ್ಕೆ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಮುಂದಾಗಿದ್ದು, ಸಾರ್ವಜನಿಕರಿಂದ ಭಾರೀನೇ ವಿರೋಧ ವ್ಯಕ್ತವಾಗ್ತಾ ಇದೆ. ಇಂಡಿ ತಾಲೂಕಿನ ಇಂಗಳಗಿ ಗ್ರಾಮಕ್ಕೆ ಪಡಿತರ ಫಲಾನುಭವಿಗಳಿಗೆ ವಿತರಣೆ ಮಾಡುವ ಅಕ್ಕಿ ಸಂಪೂರ್ಣ ಕಳಪೆಯಾಗಿದ್ದು, ಅಡುಗೆ ಮಾಡಿ ತಿಂದರೆ ಫುಡ್ ಪಾಯ್ಸನ್ ಆಗೋ ಸಾಧ್ಯತೆ ದಟ್ಟವಾಗಿದೆ. ಸರ್ಕಾರ ಬಡವರು ಹಸಿವಿನಿಂದ ಬಳಲಬಾರದು ಅನ್ನುವಂಥ ಉದ್ದೇಶದಿಂದ ಉಚಿತ ಅಕ್ಕಿ, ಗೋಧಿ ವಿತರಣೆ ಮಾಡುವ ಯೋಜನೆ ಜಾರಿಗೆ ತಂದಿದೆ. ಆದರೆ ಇಂಡಿಯಾ ಆಹಾರ ಇಲಾಖೆ ಅಧಿಕಾರಿಗಳ ಕುಮ್ಮಕ್ಕಿನಿಂದ ಆಹಾರ ದಾಸ್ತಾನು ಮಾಡುವ ಗೋದಾಮು ಮ್ಯಾನೇಜರ ಬಾಲಹುಳು ಆಗಿರುವಂತಹ ಮ್ಯಾನೇಜರ್ ರಿಟೆಕ್. ಆದರೆ ಇಂಡಿಯಾ ಆಹಾರ ಇಲಾಖೆ ಅಧಿಕಾರಿಗಳ ಕುಮ್ಮಕ್ಕಿನಿಂದ ಆಹಾರ ದಾಸ್ತಾನು ಮಾಡುವ ಗೋದಾಮು ಭಾರಿನೇ ಹುಳುವಾಗಿರುವಂತಹ ಅಕ್ಕಿ, ಜಾಡುಗಟ್ಟಿ ಉಂಡೆಯಾಗಿರುವ ಅಕ್ಕಿಯನ್ನ ವಿತರಿಸ್ತಾ ಇದೆ. ತಿನ್ನಲು ಯೋಗ್ಯವಲ್ಲದ ಕಳಪೆ ಅಕ್ಕಿ ಸರಬರಾಜು ಮಾಡಿದ್ದಾರೆ. ಆಹಾರ ಇಲಾಖೆ ಅಧಿಕಾರಿಗಳಿಗೆ ಕೇಳಿದ್ರೆ ಮೇಲಿನಿಂದ ಇದೇ ರೀತಿ ಅಕ್ಕಿ ಬಂದಿವೆ, ನಾವೇನ್ ಮಾಡೋಣ ಅಂತ ಬೇಜವಾಬ್ದಾರಿಯ ಹಾರಿಕೆ ಉತ್ತರವನ್ನ ಕೊಡ್ತಿದ್ದಾರೆ. ತಾಲೂಕಿನ ಇಂಗಳಗಿ ನ್ಯಾಯಬೆಲೆ ಅಂಗಡಿಗೆ ವಾಹನದ ಮೂಲಕ 2 ಲೋಡ್ ಜಾಡುಗಟ್ಟಿದ ಹುಳುವಾಗಿರುವ ಕಳಪೆ ಗುಣಮಟ್ಟದ ಅಕ್ಕಿಯನ್ನು ವಿತರಣೆ ಮಾಡುವುದಕ್ಕೆ ಕಳಿಸಿಕೊಡಲಾಗಿದೆ. ಅಕ್ಕಿ ನೋಡಿದ ಕೂಡಲೇ ಪಡಿತರ ಫಲಾನುಭವಿಗಳು ಅಂಗಡಿ ಮಾಲೀಕನಿಗೆ ವಿರೋಧ ವ್ಯಕ್ತಪಡಿಸಿದ್ದು, ಆಹಾರ ಇಲಾಖೆ ಅಧಿಕಾರಿಗಳಿಗೆ ಹಿಡಿಶಾಪ ಹಾಕ್ತಿದ್ದಾರೆ. ಇನ್ನು ಅಕ್ಕಿಯಲ್ಲಿ ಹುಳುಗಳು ತುಂಬಿ ತುಳುಕ್ತಾ ಇವೆ, ಜಾಡುಗಟ್ಟಿದ ಉಂಡೆಗಳಾಗಿವೆ. ಜಾನುವಾರುಗಳು ಸಹ ತಿನ್ನಲು ಯೋಗ್ಯವಲ್ಲದ ಕರಿಮಣ್ಣಿನಂತೆ ಹುಳು ಮಿಶ್ರಿತ ದುರ್ವಾಸನೆಯಿಂದ ಕೂಡಿದ ಕಳಪೆ ಗುಣಮಟ್ಟದ ಅಕ್ಕಿಯನ್ನು ವಿತರಣೆ ಮಾಡೋದಕ್ಕೆ ಕಳಿಸಿದ್ದಾರೆ ಅಂತ ಗ್ರಾಮಸ್ಥರು ಆಹಾರ ಇಲಾಖಾ ಅಧಿಕಾರಿಗಳ ಮೇಲೆ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇನ್ನು ಅಕ್ಕಿಯಲ್ಲಿ 90%ರಷ್ಟು ಜಾಡುಗಟ್ಟಿದ ಉಂಡೆ ಸಿಕ್ಕಿದ್ದು, ಹುಳಗಳು ದುರ್ವಾಸನೆಯಿಂದ ತುಂಬಿಕೊಂಡಿದೆ. ಇವೆಲ್ಲವನ್ನ ಸ್ವಚ್ಛಗೊಳಿಸಿ ಬೇಯಿಸಲು ಸಾಧ್ಯವಾಗದಂತಹ ಪರಿಸ್ಥಿತಿಯಲ್ಲಿ ಅಕ್ಕಿ ಇದೆ ಅಂತ ಫಲಾನುಭವಿಗಳು ಅಳಲನ್ನ ತೋಡ್ಕೊಂಡಿದ್ದಾರೆ. ಈ ಕುರಿತು ಮೇಲಾಧಿಕಾರಿಗಳು ತನಿಖೆ ಮಾಡಿ ಸಂಬಂಧಿಸಿದವರ ಮೇಲೆ ಕ್ರಮ ಕೈಗೊಳ್ಳಲು ಮನವಿ ಮಾಡಿಕೊಂಡಿದ್ದಾರೆ ಗ್ರಾಮಸ್ಥರು.